ಹಲ್ಲು ಕ್ಲೀನ್ ಮಾಡಿಸಿದ್ರೆ ಹಲ್ಲು ಸಡ್ಲ ಆಗುತ್ತಾ? ನಮ್ಮ ಹಲ್ಲು ಗಟ್ಟಿ ಇರೋದಕ್ಕೆ ಮೊದಲನೇದಾಗಿ ಒಸಡು ಮತ್ತು ಮೂಳೆ ಆರೋಗ್ಯ ಚೆನ್ನಾಗಿರಬೇಕು. ಈ ದಿನ ನಾವು ಒಸಡಿನ ಕಾಯಿಲೆ ಬಗ್ಗೆ ಮಾತಾಡೋಣ. ಸೊ ಒಸಡಿನ ಕಾಯಿಲೆ ಅಂದರೆ ಒಸಡಲ್ಲಿ ಕ್ಯೂ ಬರೋದು, ಊತ ಬರೋದು, ರಕ್ತ ಬರೋದು, ಇವೆಲ್ಲ ಒಸಡಿನ ಕಾಯಿಲೆಗಳು. ಸೊ ಒಸಡಿನ ಕಾಯಿಲೆ ಬರೋದಕ್ಕೆ ಮುಖ್ಯ ಕಾರಣಗಳು ಏನು ಅಂದರೆ first and foremost dental plaque, ಅಂದರೆ ಹಲ್ಲಿನ ಹಲ್ ಮೇಲೆ ಪಾಚಿ ಕಟ್ಟೋದು ಇಲ್ಲ ಚಕ್ಕೆ ಥರ ಕಟ್ಟೋದು. ಇನ್ನೂ ಒಂದು ಕಾರಣ ಏನು ಅಂದರೆ ಟೊಬ್ಯಾಕೊ, ಅಂದರೆ ತಂಬಾಕು, ಅದು ಬೀಡಿ, ಸಿಗರೇಟ್ ಇಲ್ಲ ತಂಬಾಕು, ಅದು ಎಲೆ ಅಡಿಕೆಯಲ್ಲಿ ತಂಬಾಕು ಹಾಕೊಂಡು ಅಗಿಯೋದು, ಸೊ ಅದು ಒಂದು ಕಾರಣ. ಇನ್ನೂ ಒಂದು ವಿಟಮಿನ್ ಸಿ ಕೊರತೆ. ಇವು ಮೂರು ಮೇಯ್ನ್ ಕಾರಣಗಳು ಆಗಿರುತ್ತೆ ಒಸಡಿನ ಕಾಯಿಲೆ ಬರೋದಕ್ಕೆ. ಮೊದಲನೇದಾಗಿ ಈ ಡೆಂಟಲ್ ಪ್ಲಾಕ್ ಇಲ್ಲ ಹಲ್ಲಿನ ಪಾಚಿ ಇಲ್ಲ ಚೆ ಚಕ್ಕೆ ಕಟ್ಟೋದು, ಹಲ್ಲು ಮೇಲೆ ಚಕ್ಕೆ ಕಟ್ಟೋದು ಇರುತ್ತಲ್ಲ, ಅದು ಏನಾಗುತ್ತೆ, ಅದರಲ್ಲಿ ತುಂಬಾ ಬ್ಯಾಕ್ಟೀರಿಯಾ ಅಂಶ ಜಾಸ್ತಿ ಇರುತ್ತೆ. ಸೊ ಈ ಬ್ಯಾಕ್ಟೀರಿಯಾ ಅಂಶ ಜಾಸ್ತಿ ಇದ್ದಾಗ ಏನಾಗುತ್ತೆ, ಈ ಹೊಸಡು ಕಾಯಿಲೆ ಬರೋಕ್ಕೆ ಶುರುವಾಗುತ್ತೆ. ಸೊ ಒನ್ಸ್ ಈ ಹೊಸಡು ಕಾಯಿಲೆ ಬರೋ ಶುರು ಆದಾಗ ನಮ್ಮ ಹೊಸಡಿಂದ ಕ್ಯೂ ಬರೋದು ಇಲ್ಲ ರಕ್ತ ಬರೋದು ಇಲ್ಲ ಹೊಸಡು ಊತ ಬರೋದು ಆಗುತ್ತೆ. ಅಂದರೆ ಅದು ಇನ್ಫೆಕ್ಷನ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಸೊ ಒನ್ಸ್ ಇನ್ಫೆಕ್ಷನ್ ಆದಾಗ ಏನಾಗುತ್ತೆ, ನಮ್ಮ ಹಲ್ಲು ಸಡ್ಲ ಆಗುತ್ತೆ. ಸೊ ನಮ್ಮ ಹಲ್ಲು ಸಡ್ಲ ಆಗಬಾರದು ಅಂದರೆ ನಾವು ಹಲ್ಲು ಕ್ಲೀನ್ ಮಾಡಿಸ್ಕೋಬೇಕು. ನಾವು ಹಲ್ಲು ಕ್ಲೀನಿಂಗ್ ಅಂದರೆ ಸ್ಕೇಲಿಂಗ್ ಮಾಡಿದಾಗ ಈ ಡೆಂಟಲ್ ಪ್ಲಾಕ್ ಮತ್ತು ಟಾರ್ಟರ್ನ ಕ್ಲೀನ್ ಮಾಡ್ತೀವಿ. ಸೊ ಈ ಸ್ಕೇಲಿಂಗ್ ಮಾಡಿದಾಗ, ಸ್ಕೇಲಿಂಗ್ ಅಂದರೆ ಅದೇ ಹಲ್ಲು ಕ್ಲೀನ್ ಮಾಡಿಸಿದಾಗ ಏನಾಗುತ್ತೆ, ಒಂದು ಇನ್ಫೆಕ್ಷನ್ಸ್ ಕಡಿಮೆ ಆಗುತ್ತೆ, ಒಸಡಿನ ಇನ್ಫೆಕ್ಷನ್ಸ್ ಕಡಿಮೆ ಆಗುತ್ತೆ. ಕ್ಲೀನಿಂಗ್ ಅನ್ನೋದು ಪ್ರತಿ ಆರು ತಿಂಗಳು ಒಮ್ಮೆ ಮಾಡಿಸಿದ್ರೆ ನಿಮಗೆ ಹಲ್ಲು ಆರೋಗ್ಯ ಚೆನ್ನಾಗಿ ಕಾಪಾಡ್ಬೋದು. ಅದೇ ಥರ ಒಸಡಿನ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನಿಮಗೆ ಈ ವಿಷಯ ಇಷ್ಟ ಆಯಿತು ಅಂದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.